ninagagi ಧಾರಾವಾಹಿಗೆ ಟೈಮ್ ಫಿಕ್ಸ್, ಬೃಂದಾವನ ಮುಕ್ತಾಯ. ಪ್ರೀತಿಯ ಹೊಸಬಂಧ ನಿನಗಾಗಿ ಧಾರಾವಾಹಿ ಮೇ ಇಪ್ಪತ್ತೇಳರಿಂದ ರಾತ್ರಿ ಎಂಟು ಗಂಟೆಗೆ ಪ್ರಸಾರವಾಗಲಿದೆ. ಹಾಗಾದರೆ ಬೃಂದಾವನ ಧಾರಾವಾಹಿಗೆ ಶುಭಂ ಬೋರ್ಡ್ ಬೀಳುತ್ತಾ ಎಂಬ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ ಆರಂಭವಾಗಿದೆ. ಬೃಂದಾವನ ಸೀರಿಯಲ್ ಅಂತ್ಯದ ಬಗ್ಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ. ಬಿಗ್ ಬಾಸ್ ಪ್ರಿಯರಿಗೆ divyaurudugaa ಪರಿಚಯ ಇದ್ದೇ ಇದೆ. ಬಿಗ್ ಬಾಸ್ ಕನ್ನಡ ಸೀಸನ್ ಎಂಟು ಹಾಗೂ ಬಿಗ್ ಬಾಸ್ ಕನ್ನಡ ನೈನ್ ಕಾರ್ಯಕ್ರಮದಲ್ಲಿ ಸ್ಪರ್ಧಿ ಇದ್ದರು divyaurudugaa. ಈ ಹಿಂದೆ ಧಾರಾವಾಹಿ ಹಾಗೂ ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದ divyaurudugaa ಇದೀಗ ಕಿರುತೆರೆಗೆ ಕಮ್ ಬ್ಯಾಕ್ ಮಾಡಿದ್ದಾರೆ. ಅದು ನಿನಗಾಗಿ ಎಂಬ ಸೀರಿಯಲ್ ಮೂಲಕ. ಹೌದು ವೀಕ್ಷಕರೇ, ಹೊಚ್ಚ ಹೊಸ ಧಾರಾವಾಹಿ ನಿನಗಾಗಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಚ್ಚ ಹೊಸ ಸೀರಿಯಲ್ ಆರಂಭವಾಗುತ್ತಿದೆ. ಅದೇ ನಿನಗಾಗಿ. ಈ ನಿನಗಾಗಿ ಧಾರಾವಾಹಿಯಲ್ಲಿ ಲೇಡಿ ಸೂಪರ್ ಸ್ಟಾರ್ ರಚ್ಚು ಪಾತ್ರದಲ್ಲಿ divyaurudugaa ಕಾಣಿಸಿಕೊಳ್ಳುತ್ತಿದ್ದಾರೆ. ಇನ್ನು ನಿನಗಾಗಿ ಧಾರಾವಾಹಿಯಲ್ಲಿ ಹೀರೋ ಪಾತ್ರದಲ್ಲಿ ರಿತ್ವಿಕ್ ಅಭಿನಯಿಸುತ್ತಿದ್ದಾರೆ. ಈ ಹಿಂದೆ ಗಿಣಿರಾಮ ಸೀರಿಯಲ್ನಲ್ಲಿ ರಿತ್ವಿಕ್ ನಟಿಸಿದ್ದರು. ಗಿಣಿರಾಮ ಧಾರಾವಾಹಿಯಲ್ಲಿ ಶಿವರಾಮನ ಪಾತ್ರದ ಮೂಲಕ ರಿತ್ವಿಕ್ ಕರುನಾಡಿನ ಮನೆ ಮಾತಾಗಿದ್ದರು. ಇದೇ ಮೇ ಇಪ್ಪತ್ತೇಳರಿಂದ ಪ್ರೀತಿಯ ಹೊಸಬಂಧ ನಿನಗಾಗಿ ಧಾರಾವಾಹಿ ಆರಂಭವಾಗಲಿದೆ. ರಾತ್ರಿ ಎಂಟು ಗಂಟೆಗೆ ninagagi serial ಪ್ರಸಾರವಾಗಲಿದೆ. ಸದ್ಯ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ರಾತ್ರಿ ಎಂಟು ಗಂಟೆಗೆ ಬೃಂದಾವನ ಧಾರಾವಾಹಿ ಪ್ರಸಾರವಾಗುತ್ತಿದೆ. ಈಗ ನಿನಗಾಗಿ ಧಾರಾವಾಹಿಗೆ ಅದೇ ಸ್ಲಾಟ್ ಕೊಡಲಾಗಿದೆ. ಹಾಗಾದರೆ ಬೃಂದಾವನ ಸೀರಿಯಲ್ ಮುಕ್ತಾಯವಾಗುತ್ತಾ ಅಥವಾ ಬೃಂದಾವನ ಧಾರಾವಾಹಿಯ ಪ್ರಸಾರ ಸಮಯವನ್ನು ಬದಲಿಸಲಾಗುತ್ತಾ ಎಂಬುದರ ಬಗ್ಗೆ ಇನ್ನೂ ಸ್ಪಷ್ಟನೆ ಸಿಕ್ಕಿಲ್ಲ.